ನಿಮ್ಮ ಮನೆಯಲ್ಲಿ ದೇವತೆಗಳ ಸುಳಿವು ಇದ್ದರೆ ಈ ಚಿಹ್ನೆಗಳು ಕಾಣಿಸಿಕೊಳ್ಳುತ್ತವೆ. ನಮ್ಮ ಹಿಂದೂ ಶಾಸ್ತ್ರಗಳ ಪ್ರಕಾರ ಈ ಸುಳಿವುಗಳು ಇದ್ದರೆ ದೇವತೆಗಳು ನಮ್ಮ ಮನೆಯಲ್ಲಿ ಸಂಚರಿಸುತ್ತಿದ್ದಾರೆ ಎಂದು ಅರ್ಥ. ಇಂದು ನಾವು ನಮ್ಮ ಮನೆಯಲ್ಲಿ ದೈವಿಕ ಶಕ್ತಿ ವಾಸಿಸುತ್ತಿದ್ದರೆ ಸೂಚಿಸುವಂತಹ ಕೆಲವು ಚಿಹ್ನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದು, ನಿಮ್ಮ ಮನೆಯ ದೀಪಗಳು ಗಾಳಿ ಇಲ್ಲದಿದ್ದರೂ ಮಿನುಗುತ್ತಿದ್ದರೆ ಅದು ಲಕ್ಷ್ಮೀ ದೇವಿಯ ಆಗಮನದ ಸೂಚನೆಯಾಗಿದೆ. ಎರಡನೆಯದು, ಸುಮಧುರವಾದ ಪರಿಮಳಗಳು, ದೇವಸ್ಥಾನದ ಧೂಪ, ಮಲ್ಲಿಗೆಯ ಸುವಾಸನೆಗಳು ಇವು ದೇವರುಗಳು ಸಮೀಪದಲ್ಲಿದ್ದಾರೆ ಎಂಬುದನ್ನು ಸೂಚಿಸುವ ಸಂಕೇತವಾಗಿದೆ. ಮೂರು, ಪಕ್ಷಿಗಳ ಬಿಳಿಗರಿಗಳು ಅನಿರೀಕ್ಷಿತವಾಗಿ ಕಂಡರೆ ಅದು ದೇವದೂತರ ಸಂದೇಶವಾಗಿದೆ. ನಿಮ್ಮ ಮನೆಯ ತುಳಸಿ ಗಿಡದ ಸುತ್ತಲೂ ಪಕ್ಷಿಗಳು ಸೇರಿದ್ದರೆ ಅದು ವಿಷ್ಣುವಿನ ಕೃಪೆ ಎಂದು ನಂಬಲಾಗುತ್ತದೆ. ನಾಲ್ಕನೆಯದು, ರಾತ್ರಿಯ ವೇಳೆ ಶಂಕು ಅಥವಾ ದೇವಸ್ಥಾನದ ಗಂಟೆ ಶಬ್ದ ಕೇಳಿದರೆ ದೈವಿಕ ಶಕ್ತಿಯ ಸ್ಪರ್ಶ ಎಂದರ್ಥ. ಐದನೇ ಚಿಹ್ನೆ, ನಿಮ್ಮ ಮನೆಯ ಸಾಕುಪ್ರಾಣಿಗಳಾದ ನಾಯಿ, ಬೆಕ್ಕು ಖಾಲಿ ಜಾಗಗಳಲ್ಲಿ ನೋಡುತ್ತಾ ಗೋಕರಿಸುವುದು, ಹಾಗೆಯೇ ಹಸುವಿನ ಹಾಲು ತಾನಾಗಿಯೇ ಹೆಚ್ಚಾಗುತ್ತಿದ್ದರೆ ಅದು ದೈವಿಕ ಶಕ್ತಿಯ ಇರುವಿಕೆಯ ಸೂಚನೆಯಾಗಿದೆ. ಆರನೆಯದು, ಸ್ವಪ್ನದಲ್ಲಿ ಸಾಕ್ಷಾತ್ ಲಕ್ಷ್ಮೀದೇವಿ, ಬೆಳ್ಳಿ ನಾಣ್ಯಗಳು ಅಥವಾ ಶಿವನ ಡಮರು ಕಾಣಿಸಿಕೊಂಡರೆ ಇದು ದೇವತೆಗಳ ಆಶೀರ್ವಾದದ ಸೂಚನೆಯಾಗಿದೆ. ಏಳನೆಯದು, ತುಳಸಿ ಗಿಡದ ಅದ್ಭುತ ಬೆಳವಣಿಗೆ. ತುಳಸಿ ಗಿಡವು ಹಚ್ಚ ಹಸಿರಾಗಿ ಬೆಳೆಯುವುದು ಮತ್ತು ಬಾಳೆ ಗಿಡದಲ್ಲಿ ಹೆಚ್ಚಾಗಿ ಹೂವು ಬಿಟ್ಟಿದ್ದರೆ ಲಕ್ಷ್ಮೀ ಕಟಾಕ್ಷ ಇದೆ ಎಂದು ಅರ್ಥ. ಎಂಟನೆಯದು, ಪವಿತ್ರ ಚಿಹ್ನೆಗಳು ಕಾಣಿಸಿಕೊಳ್ಳುವುದು. ಓಂ ಸ್ವಸ್ತಿಕ್ ಚಿಹ್ನೆಗಳು ಅಚಾನಕ್ಕಾಗಿ ಕಾಣಿಸಿಕೊಂಡರೆ ಅದು ದೇವರ ಆಶೀರ್ವಾದ ನಿಮ್ಮ ಮೇಲಿದೆ ಎಂದರ್ಥ. ಒಂಬತ್ತನೆಯದು, ದೇವರ ಮೂರ್ತಿಯ ಬದಲಾವಣೆ. ನಿಮ್ಮ ಮನೆಯಲ್ಲಿರುವ ದೇವರ ಮೂರ್ತಿಗಳು ಕಂಗೊಳಿಸುತ್ತಿದ್ದರೆ ಮತ್ತು ದೇವರಿಗೆ ಅರ್ಪಿಸಿರುವ ಹೂಗಳು ಬಹಳ ಸಮಯದವರೆಗೂ ಬಾಡದೆ ಹಾಗೇ ಇದ್ದರೆ ಅದು ದೇವತೆಯ ಇರುವಿಕೆಯ ಸೂಚನೆಯಾಗಿದೆ. ಹತ್ತನೆಯದು, ಅನಿರೀಕ್ಷಿತ ಪವಿತ್ರ ವಸ್ತುಗಳ ಆಗಮನ. ಗಂಗಾಜಲ ಅಥವಾ ರುದ್ರಾಕ್ಷಿ ಹಾರಗಳಂತಹ ಪವಿತ್ರ ವಸ್ತುಗಳು ನಿಮಗೇ ಅರಿವಿಲ್ಲದೆ ನಿಮ್ಮ ಮನೆಗೆ ಬಂದರೆ ಅದು ದೇವರ ರಕ್ಷಣೆ ನಿಮ್ಮ ಮೇಲಿದೆ ಎಂದು ಸೂಚಿಸುತ್ತದೆ. ಹನ್ನೊಂದನೆಯದು, ಹಸುವು ತಾನಾಗಿಯೇ ನಿಮ್ಮ ಮನೆಯ ಬಾಗಿಲಿಗೆ ಬರುವುದು. ಹಿಂದೂ ಧರ್ಮದಲ್ಲಿ ಹಸುವನ್ನು ಸಾಕ್ಷಾತ್ ಲಕ್ಷ್ಮೀ ದೇವಿಗೆ ಹೋಲಿಸಿದ್ದಾರೆ. ಹಸುವು ನಿಮ್ಮ ಮನೆಯ ಬಾಗಿಲಿಗೆ ಬಂದರೆ ಅದು ತಾಯಿ ಲಕ್ಷ್ಮೀ ದೇವಿಯ ಆಗಮನದ ಸೂಚನೆಯಾಗಿದೆ. ಹನ್ನೆರಡನೆಯದು, ನಿಮ್ಮ ಮನೆಯ ದೇವರ ಕೋಣೆಯಲ್ಲಾಗಲಿ ಅಥವಾ ಅಡುಗೆ ಮನೆಯಲ್ಲಾಗಲಿ ಹೆಚ್ಚಾಗಿ ಹಲ್ಲಿಗಳು ಕಂಡರೆ ತಾಯಿ ಲಕ್ಷ್ಮೀ ದೇವಿಯ ಕಟಾಕ್ಷ ನಿಮ್ಮ ಮನೆ ಮೇಲಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನಮ್ಮ Colourful Viewers ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.